Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತು ನಾನು ನಿಮಗೆ ತೃತೀಯ ದಿವಸ, ಇವಾಗಲೇ ನೀವು ಇವತ್ತಿನ ದಿವಸ ತೃತೀಯ ದಿವಸ ನಾವು ಚಂದ್ರಘಂಟ ಅಮ್ಮನವರ ಪೂಜೆ ಮಾಡ್ತಾ ಇರ್ತೇವೆ. ಇನ್ನು ನಾಲ್ಕನೇ ದಿವಸವೂ ಕೂಡ ನಾವು ಚಂದ್ರಘಂಟ ಅಮ್ಮನವ್ರನ್ನೇ ಪೂಜೆ ಮಾಡ್ತೇವೆ. ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಚಂದ್ರಘಂಟ ಅಮ್ಮನವರ ಪೂಜೆ ಪ್ರಾರಂಭವಾಗುವುದೇ ಇಪ್ಪತ್ತ ನಾಲ್ಕನೇ ತಾರೀಕು ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಿಗ್ಗೆ ಏಳು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಪೂಜೆ ಮಾಡುವಂಥದ್ದು ಸೂರ್ಯೋದಯದ ಸಮಯವನ್ನು ಗಣನ ಗಣನೆಗೆ ತೆಗೆದುಕೊಂಡು ನಾವು ಪೂಜೆಯನ್ನು ಮಾಡಿಕೊಳ್ತೇವೆ. ಹಾಗಾಗಿ ಗುರುವಾರವೂ ಕೂಡ ನಮಗೆ ಗುರುವಾರ ಬೆಳಿಗ್ಗೆ ನಮಗೆ ಏಳು ಗಂಟೆ ಏಳು ನಿಮಿಷದವರೆಗೂ ನಮಗೆ ತೃತೀಯ ತಿಥಿಯೇ ಇರೋದ್ರಿಂದ, ಹಾಗೆ ನಮಗೆ ಸೂರ್ಯೋದಯದ ಸಮಯ ಆರು ಗಂಟೆ ಇಪ್ಪತ್ತೆಂಟು ನಿಮಿಷ ಇರೋದ್ರಿಂದ ನಾವು ಹಾಗಾಗಿ ನಾವು ಈ ತೃತೀಯ ತಿಥಿಯನ್ನು ನಾವು ನಾಲ್ಕನೇ ದಿವಸವೂ ಕೂಡ ಮುಂದುವರಿಸಬೇಕಾಗುತ್ತದೆ. ಇನ್ನು ಪೂಜಾ ವಿಧಾನ ಅಂತ ಬಂದಾಗ ನಮಗೆ ಇವತ್ತಿನ ದಿವಸ ಅಂದರೆ ಇಪ್ಪತ್ನಾಲ್ಕನೇ ದಿವಸ ನಾವು ಸಂಪೂರ್ಣವಾಗಿ ನಾವು ಅಮ್ಮನವರ ಪೂಜೆ ಮಾಡಬೇಕಾಗುತ್ತದೆ. ಇಪ್ಪತ್ತೈದನೆಯ ತಾರೀಕು ಅಂದರೆ ಗುರುವಾರದ ದಿವಸ ನಾವು ಸರಳವಾಗಿ ಪೂಜೆ ಮಾಡಿಕೊಂಡ್ರೆ ಸಾಕು. ಪ್ರಸಾದನೂ ಹೊಸದಾಗೆ ಮಾಡ್ಕೋಬೇಕು. ಆಮೇಲೆ ಹೊಸದಾಗಿ ದೇವರ ಮೇಲಿರುವಂಥ ಹೂಗಳನ್ನೆಲ್ಲ ತೆಗೆದು ಪ್ರಸಾದವನ್ನು ಇಟ್ಟು ಹಾಲಿನಿಂದ ಮಾಡಿರುವಂಥ ನೀವು ಯಾವುದೇ ಒಂದು ಪ್ರಸಾದವನ್ನು ಇಡ್ಬೋದು, ಅಥವಾ ಹಾಲಿಗೆ ಬೆಲ್ಲ ಅಥವಾ ಕಲ್ಸಕ್ಕರೆಯನ್ನೇ ಹಾಕಿ ಆ ಪ್ರಸಾದವಾಗಿ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಅಮ್ಮನವ್ರು ಏನಪ್ಪ ಅಂತಂದರೆ ಶುಕ್ರಗ್ರಹದ ಅಧಿಪತಿಯಾಗಿರ್ತಾರೆ. ಶುಕ್ರಗ್ರಹದ ಯಾರಿಗಾದ್ರೂ ಶುಕ್ರದೋಷ ಇತ್ತು ಅಂತಂದರೆ ಅದು ಶಮನವಾಗಿ ಅವರಲ್ಲಿ ಒಂದು ವೈವಾಹಿಕ ಜೀವನದಲ್ಲಾಗಿರ್ಬೋದು ಅಥವಾ ಅವರ ಒಂದು ಜೀವನದಲ್ಲಿ ಆಗುವಂಥ ಕೆಟ್ಟ ಘಟನೆಗಳಾಗಿರ್ಬೋದು ಎಲ್ಲವೂ ಕೂಡ ನಿವಾರಣೆಯಾಗಿ ನಮ್ಮ ಅವರ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಪ್ರ ಫಲವನ್ನು ಪಡಿತಾ ಹೋಗ್ತಾರೆ. ಹಾಗಾಗಿ ಈ ಚಂದ್ರಘಂಟ ಅಮ್ಮನವ್ರನ್ನ ಇವತ್ತು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇನ್ನು ಪ್ರಸಾದ ಅಂತ ಬಂದಾಗ ಹಾಲಿನಿಂದ ಮಾಡಿರೋ ಪ್ರಸಾದ, ಹೂವು ಅಂತ ಬಂದಾಗ ಕಮಲದ ಹೂವು ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಬಣ್ಣ. ಯಾಕೆ ಅಂತಂದರೆ ನಾವು ಬುಧವಾರ ಕಡುನೀಲಿ ಬಣ್ಣದ ಒಂದು ಸೀರೆನ ಹಾಕೊಂಡು ಪೂಜೆ ಮಾಡಿರ್ತೇವೆ. ಗುರುವಾರದ ದಿವಸ ಆದಷ್ಟು ನಾವು ಹಳದಿ ಅಂದರೆ ಎಲ್ಲೋ ಬಣ್ಣದ ಒಂದು ಕಲರಿಂದ ಒಂದು ಸೀರೆನ ಹಾಕಿಕೊಳ್ಳಬೇಕಾಗುತ್ತದೆ. ಇದು ಬಣ್ಣ ಏನಪ್ಪ ಅಂತಂದರೆ ದಿನದ ಮೇಲೆ ನಿರ್ಧಾರಿತವಾಗುವಂಥದ್ದು. ಹಾಗಾಗಿ ಬುಧವಾರ ನಾವು ಕಡುನೀಲಿ ಹಾಕೊಂಡಾಗ ಗುರುವಾರ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಬೇಕಾಗುತ್ತದೆ. ಇನ್ನು ರಂಗೋಲಿ ಈಗಾಗಲೇ ನನಗೆ ತಿಳಿಸಿದ್ದೇನೆ, ಎರಡು ಬಣ್ಣದ ರಂಗೋಲಿನೂ ತಿಳಿಸಿದ್ದೇನೆ. ಒಂದು ಕಡುನೀಲಿ ಮತ್ತು ಒಂದು ಹಳದಿ ಬಣ್ಣ ಎರಡನ್ನೂ ಸೇರಿಸಿ ನಾನು ಒಂದು ರಂಗೋಲಿ ಹಾಕೋದು ತಿಳಿಸಿಕೊಟ್ಟಿದ್ದೇನೆ. ಅದೇ ಒಂದು ರಂಗೋಲಿನ ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. ಇನ್ನು ಪೂಜೆಯ ಮುಹೂರ್ತ ಅಂತ ಬಂದಾಗ ನೋಡಿ, ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷ. ಈ ಒಂದು ಸಮಯದಲ್ಲಿ ಬನ್ನಿ ಮರದ ಪೂಜೆ ಮಾಡುವಂಥವರಾಗಿರ್ಬೋದು. ಮನೆಯಲ್ಲೂ ಕೂಡ ಇದೇ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಒಂದು ಪಕ್ಷ ನಿಮಗೆ ಈ ಸಮಯದಲ್ಲಿ ಆಗದೆ ಹೋದಾಗ ಅಮೃತ ಕಾಲ ಅಂತೇಳಿ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು.
ನೋಡಿ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಮುಹೂರ್ತವು ತಪ್ಪಿದ್ದಲ್ಲಿ ನೀವು ಬೆಳಗ್ಗೆ ಆರು ಗಂಟೆಗೆಲ್ಲ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ನಮಗೆ ಯಮಗಂಡ ಕಾಲವಿರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ಪೂಜೆಯು ಬೇಡ. ಆದಷ್ಟು ಒಂಬತ್ತು ಹದಿನೇಳರಿಂದ ಹನ್ನೊಂದು ಐದರವರೆಗೂ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ ಹನ್ನೊಂದು ನಲವತ್ತೇಳರಿಂದ ಹನ್ನೆರಡು ಮೂವತ್ತೈದರವರೆಗೆ ಇರುತ್ತೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸಂಜೆಯ ಹೊಸ್ತಿಲ ಪೂಜೆ ಮಾಡುವಂಥ ಸಮಯ ಗೋಧೂಳಿ ಸಮಯ ಸಾಯಂಕಾಲ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷವಿರುತ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಒಂದು ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಅಮ್ಮನವರ ಮಂತ್ರ ಅಂತ ಬಂದಾಗ ನಿಮಗೆ ಗೊತ್ತಿರುವಂಥದ್ದೇ ಮೂಲ ಮಂತ್ರ ಓಂ ಶ್ರೀ ದೇವಿ ಚಂದ್ರಘಂಟಾಯ ನಮಃ, ಓಂ ಶ್ರೀ ದೇವಿ ಚಂದ್ರಘಂಟಾಯ ನಮಃ ಅಂತ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಅಷ್ಟೋತ್ತರ ಮಾಡ್ಕೊಳ್ಳುವಂಥದ್ದು. ಹಾಗೆ ಸಂಪೂರ್ಣ ಪೂರ್ತಿ ದಿವಸವೂ ಕೂಡ ಅಮ್ಮನವರ ನೆನಪಿನಲ್ಲಿ ನೀವು ಒಂದು ಧ್ಯಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ಮೂಲ ಮಂತ್ರವನ್ನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇದು ಒಂದು ವಿಡಿಯೋದಲ್ಲೂ ಕೂಡ ನಿಮ್ಗೆ ಹಾಕಿರ್ತೇನೆ. ಆ ಒಂದು ಮೂಲ ಮಂತ್ರವನ್ನು ಕೊನೆ ಪಕ್ಷ ನೀವು ಒಂದು ಇಪ್ಪತ್ತೊಂದು ಬಾರಿ ಅಥವಾ ಹನ್ನೊಂದು ಬಾರಿನಾದ್ರೂ ನೀವು ಅದನ್ನು ಹೇಳ್ಕೊಂಡು ಒಂದು ಸ್ವಲ್ಪ ಮಟ್ಟಿಗಾದ್ರೂ ಕುಳಿತುಕೊಂಡು ಕಣ್ಮುಚ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡಿದಾಗ ಖಂಡಿತವಾಗ್ಲೂ ಚಂದ್ರಘಂಟ ಅಮ್ಮನವರ ಸಂಪೂರ್ಣ ಅನುಗ್ರಹ ನಿಮ್ಮ ನಿಮಗೆ ಸಿಗುತ್ತದೆ.
ಹಾಗೆ ತುಂಬ ಜನ ಈಗ ನವರಾತ್ರಿಯಲ್ಲಿ ನಿಂಬೆಹಣ್ಣಿನ ದೀಪ ಹಚ್ತಾ ಇರ್ತೀರಿ. ಹಾಗೆ ಬನ್ನಿ ಮರದ ಹತ್ರ ಕೂಡ ನಿಂಬೆಹಣ್ಣಿನ ದೀಪ ಹಚ್ತಾ ಇರ್ತೀರಿ. ಐದು ದೀಪಗಳನ್ನು ತೆಗೆದುಕೊಂಡು ಹೋದರೆ, ಅಂದರೆ ಐದು ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋದಾಗ ಅದು ಹತ್ತು ದೀಪಗಳಾಗುತ್ತೆ. ಆ ಒಂದು ನಿಂಬೆಹಣ್ಣಿಂದನೂ ಕೂಡ ನೀವು ದೀಪಾರಾಧನೆ ಮಾಡಿ ಬರಬಹುದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ನಾಲ್ಕನೆಯ ದಿವಸ ತೃತೀಯ ತಿಥಿ ಎಂದು ಅಂದರೆ ಚಂದ್ರಘಂಟ ಅಮ್ಮನವರ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.